ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯಲ್ಲಿ ಹುಬ್ಬಳ್ಳಿಯ ವಿವಿಧ ಬಡಾವಣೆಗಳ ನಾಗರಿಕರು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಒಡಗೂಡಿ ಇಂದು ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯಲ್ಲಿ ಸಭೆ ಸೇರಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯು ಆಸ್ತಿ ಕರವನ್ನು ಹೆಚ್ಚು ಮಾಡಿರುವ ಕುರಿತು ವಿಚಾರ ವಿನಿಮಯ ನಡೆಸಲಾಯಿತು. ವಿಚಾರ ವಿನಿಮಯ ನಡೆಸಿದ ನಂತರ ಎಲ್ಲರೂ ಒಕ್ಕೊರಲಿನಿಂದ ಟ್ಯಾಕ್ಸನ್ನು ಕಡಿಮೆ ಮಾಡುವವರೆಗೂ ನಾವು ಕರವನ್ನು ತುಂಬುವುದಿಲ್ಲ ಎಂದು ಒಮ್ಮತಕ್ಕೆ ಬರಲಾಯಿತು. ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯು ಸಹಿತ ಎಲ್ಲರಿಗೂ ಮನವಿ ಮಾಡಿದ್ದು, ಕರ ಕಡಿಮೆ ಮಾಡುವವರೆಗೆ
ಇದು ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಏನಿದೆ ಅಲ್ಲಿ ರೇಟು, ಆ ರೇಟನ್ನು ತಗೊಂಡಿದ್ದಾರೆ, ಟ್ಯಾಕ್ಸ್ ಏರಿಸಿದ್ದಾರೆ.
ಆಸ್ತಿ ಕರ ತುಂಬುವುದಿಲ್ಲ ಎಂದು ಕರೆ ನೀಡಲಾಗಿದೆ.
ಬರೀ ಟ್ಯಾಕ್ಸ್ ಏರ್ಸಕ್ ಒತ್ತಾಯ ಮಾಡಿದ್ದಾರೆ, ದಯಮಾಡಿ ಆ ರೇಟನ್ನು ತಗೋಬೇಡ ಅಂತ ಹೇಳ್ತಾರೆ.
ದಯವಿಟ್ಟು ಸಾರ್ವಜನಿಕರು ಈ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಕರ ಪಾವತಿ ಮಾಡದಂತೆ ಬೇಡಿಕೆ.
ಇಲ್ಲಿ ಆಗ್ಬೇಕಾರೋದು ತಮ್ಮಿಂದ ಸರ್ ಈಗ. ಹಾಗಾಗಿ ನಾವೆಲ್ಲ ಏನು ಮೆಮೊರಂಡಮ್ ಕೊಡ್ತೇವಲ್ಲ, ಅದನ್ನೆಲ್ಲ ಪಾಯಿಂಟ್ಸ್ ಅನ್ನ ಮಾಡ್ಕೊಳ್ಳಿ. ಶಾನ್ಬಾಗ್ ಅವರೆಲ್ಲ ಇದಾರೆ, ಅವ್ರದೆಲ್ಲ ಒಪಿನಿಯನ್ ತಗೊಳ್ಳಿ, ತಗೊಂಡು ಅವ್ರನ್ನ ಕರೀರಿ.
ಧನ್ಯವಾದಗಳು. JANA KANNADA ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ಕಮಿಟಿ ಮಾಡಿ, ಮೆಮೊರಂಡಮ್ ಮಾಡಿ, ಬಹಳ ಉಗ್ರವಾಗಿ ಏನ್ ಮಾಡಕ್ ಸಾಧ್ಯ ಆಗ್ತದೆ ನಾವು ನೀವು ಕೂಡ ಮಾಡೋಣ.
Can survive people? ಆಮೇಲೆ ಹರ್ಷ ಕಾಂಪ್ಲೆಕ್ಸ್ ಅಲ್ಲೆಲ್ಲ ಹೋಗಿ ನೋಡಿ ನೀವು, ಸಣ್ಣ ಸಣ್ಣ ಅಂಗಡಿಗಳಿದಾವೆ. ಆ ಅಂಗಡಿಗಳಿಗೆ ಕಸ ಹೊಡೆಯೋರು ಅವರೇ, ಮುಂದಿಂದ ಅವರೇ ಗುಡಿಸ್ಕೊಂತಾರೆ. ಇವ್ರು ಅದಕ್ಕೆ UGDನ 840 ಆಗ್ತಾ ಇದಾರೆ. ಅದ್ರ ಟ್ಯಾಕ್ಸ್ ಬರುತ್ತೆ 1200. 840 ಪ್ಲಸ್ 400, 1200. ಟ್ಯಾಕ್ಸ್ಗಿಂತ ಇದೇ ಜಾಸ್ತಿ ಆಗ್ತಾ ಇದೆ ಅವ್ರಿಗೆ.
ಎಲ್ಲ ಬೌಂಡ್ರಿದೊಳಗೆ ಯಾವುದೋ ಪ್ರಾಪರ್ಟಿ ಬರಲಿ, ನನಗೆ KMC act ಪ್ರಕಾರ ಒಂದು ಗುಡಿಸಲಿದ್ರು ಕೂಡ ಅವ್ನು ಟ್ಯಾಕ್ಸ್ ಕಟ್ಟಬೇಕಂತ. ಸೊ ಈ ಸಂದರ್ಭದಲ್ಲಿ ನಾವು KSSRDC ಅವರು ನಮ್ಗೆ ಸರ್ವಿಸ್ ಕೊಡ್ತಾರೆ, ನಾವು KSSRDC ನಾವು ಟ್ಯಾಕ್ಸ್ ಕಟ್ತೇವೆ. ಹ್ಯಾಂಡ್ ಓವರ್ ಆಗಿಲ್ಲ, 70 ಎಕರೆ ಹ್ಯಾಂಡ್ ಓವರ್ ಆಗೈತಿ, ನಾವು ಕಟ್ತಾ ಇದ್ದೇವೆ. ಅವ್ರು ಕೊಡುವಂಥ ಸರ್ವಿಸ್ ಅದನ್ನು ಕ್ವಶನ್ ಮಾಡೋದಕ್ಕೆ ಸದ್ಯ ಅರ್ಥ ಇಲ್ಲ. 50 ಏಕರ್ಸ್ ನಾವು.
ಡೆವಲಪ್ಮೆಂಟ್ ಯಾಕೆ ಆಗ್ತಾ ಇಲ್ಲ ಅಂದ್ರೆ, ನಾನು ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ದೇಶಪಾಂಡೆ ನಗರ ಕಾಟಾ ಮಾರ್ಕೆಟ್ ಅಲ್ಲಿ ಒಂದು ಪ್ರಾಪರ್ಟಿ ಇದೆ, 1200 ಸ್ಕ್ವೇರ್ ಫುಟ್ ಪ್ರಾಪರ್ಟಿ. ಇವ್ರು ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಎಷ್ಟು ಹಿಡಿತಾ ಇದ್ದಾರೆ? 10,000 ಹಿಡಿತಾರೆ ಅಂತ ಇಟ್ಕೊಳ್ಳಿ. ಅದಕ್ಕೆ 1 ಕೋಟಿ 20 ಲಕ್ಷ ರೂಪಾಯಿ ಪ್ರಾಪರ್ಟಿ ಇತ್ತು. ಅವ್ನು ಇದು ಕನ್ಸ್ಟ್ರಕ್ಷನ್ ಮಾಡಿದ್ರೆ 2 ಕೋಟಿ ರೂಪಾಯಿ ಬೀಳುತ್ತೆ ಅವನಿಗೆ. ಅದನ್ನ ಬಾಡಿಗೆ ಕೊಟ್ರೆ ಅವ್ನಿಗೆ ಬರೋದು 80,000 ಬಾಡಿಗೆ. EMI ಮಾಡಿಸಿದ್ರೆ 1,25,000 ಪರ್ ಮಂತ್ EMI ಬರುತ್ತೆ ಒಂದು. ಅವ್ನು ಎಷ್ಟು ತುಂಬ್ತಾನೆ ಒಂದು ವರ್ಷಕ್ಕೆ? ಹತ್ರ 13 ಕೋಟಿ ಟ್ಯಾಕ್ಸ್ ತುಂಬ್ತಾನೆ, ಇದನ್ನ EMI ತುಂಬ್ತಾನೆ, ಪ್ಲಸ್ ಇವ್ರಿಗೆ ಟ್ಯಾಕ್ಸ್ ತುಂಬಬೇಕು. 25 ವರ್ಷ ಆದ್ರೆ ಆಸ್ತಿ ಅವ್ನ್ದು ಆಗಂಗಿಲ್ಲ, ಬಾಡಿಗೆ ತಪ್ಪಂಗಿಲ್ಲ, ತುಂಬಿದೆ ತುಂಬಿದ್ರು ಟ್ಯಾಕ್ಸ್. ಹಿಂಗಿದ್ದಾಗ ಡೆವಲಪ್ಮೆಂಟ್ ಇಲ್ಲ. ಯಾರೋ ದುಡ್ಡಿದ್ದವ್ರು ಡೆವಲಪ್ಮೆಂಟ್ ಮಾಡ್ಕೊಂತಾರೆ, ಪ್ರಾಪರ್ಟಿ ತಗೊಂತಾರೆ, ಮಾಡ್ತಾರೆ. ಅದರ್ ದನ್ that ಈ ತರ ಟ್ಯಾಕ್ಸ್ ಇದ್ದಾಗ ಏನ್ ಮಾಡ್ಬೇಕು? ಅದಕ್ಕೊಂದು ಲಿಮಿಟೇಷನ್ ತರಬೇಕು. ಲಿಮಿಟೇಷನ್ ಇಲ್ಲ. ಇವರು 3 to 5 ಅಂತಾರೆ. 3 ಎಲ್ಲ ಏರಿಸ್ಬೇಕು, 5 ಎಲ್ಲ ಏರಿಸ್ಬೇಕು ಹೇಳಂಗಿಲ್ಲ.
ಈ ಗೋಕುಲ್ ರೋಡ್ ಜಾಸ್ತಿ ಆಗಿದೆ, 100% ಟ್ಯಾಕ್ಸ್ ಜಾಸ್ತಿ ಇದೆ. ಗೋಕುಲ್ ರೋಡ್ ಇದ್ದವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟಿದ್ದಾರೆ ಅವರು ನಾವು ಏರಿಸ್ತಾ ಇದೀವಿ ಅಂತ? ಇಲ್ಲ ಟ್ಯಾಕ್ಸ್ ಪೇಯರ್ಸ್ಗೆ ಏನಾದ್ರು ಒಂದು ಇಂಟಿಮೇಟ್ ಮಾಡಿದಾರಾ? ಮಾಡಿಲ್ಲ. ಇವ್ರು ಹೆಂಗ್ ಬೇಕಂಗೆ ಏರ್ಸ್ಕೊಂಡು ಕೂತ್ಕೊಂಡ್ರೆ, ಟ್ಯಾಕ್ಸ್ ತುಂಬ್ತಾನೆ ಇದ್ರೆ ಅವರು ಸುಮ್ಮನೆ ಇರ್ತಾರೆ. ಅದಕ್ಕೋಸ್ಕರ ಇದನ್ನ ನೀವು ಈ ಸಂಘದಿಂದ ಈ ಕ್ಲಾಸ್ ಏನಿದೆಯಲ್ಲ, 112 and 110 ಏನ್ ಕ್ಲಾಸ್ ಇದಾವಲ್ಲ, ಇದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು. ಮತ್ತೆ ಈ ಸವಕಳಿ ಬಗ್ಗೆ ಇದನ್ನ ಮಾಡಲೇಬೇಕು. ಯಾಕೆ ಅಂತಂದ್ರೆ ಈ ವರ್ಷ ಬಿಲ್ಡಿಂಗ್ ಕಟ್ತೀರಾ ನೀವು, ಹೊಸ ಬಿಲ್ಡಿಂಗ್ ಎಂಟ್ರಿ ಮಾಡಿಸಿದ್ರೆ 10 ವರ್ಷ ಹೋದ್ರೂ ಸವಕಳಿ ಸಿಗಂಗಿಲ್ಲ ಅದಕ್ಕೆ. 10 ವರ್ಷ ಹೋದ್ರೂ ಇದೇ ರೇಟಲ್ಲಿ ಮುಂದುವರಿಯುತ್ತೆ, ಬಿಲ್ಡಿಂಗ್ ಹಳೇದಾಗ್ತಾ ಇರುತ್ತೆ, ನಿಮ್ ರೆಂಟ್ ಕಮ್ಮಿ ಆಗ್ತಾ ಇರುತ್ತೆ. ಆದ್ರೆ ಟ್ಯಾಕ್ಸ್ ಮಾತ್ರ ಇದಕ್ಕಿಂತ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಮ್ಮಿ ಆಗಲ್ಲ. ಮೊದಲು ಕೊಟ್ಟಿದ್ರು 60 ವರ್ಷಕ್ಕೆ 0.45284 ಇದಿತ್ತು, ಸವಕಳಿ ಇತ್ತು. ಈಗ ಸವಕಳಿ ಇಲ್ವೇ ಇಲ್ಲ, ಅದು ಸ್ಟಾಪ್ ಆಗ್ಬಿಟ್ಟಿದೆ.
40 ಇಯರ್ ಓಲ್ಡ್ ಇದೆ.
ಹಾ.
ಲಕ್ಷ್ಮಿ ಕಾಂಪ್ಲೆಕ್ಸ್.
ಹೌದು.
40 ಇಯರ್ ಓಲ್ಡ್ ಇದೆ. ಅದರದ ಇದು ಡೆಪ್ರಿಸಿಯೇಷನ್ ಇದು ಮಾಡಿದ್ರೆ ಈ ಟ್ಯಾಕ್ಸ್ ಕಟ್ಟೋ ಜರೂರತ್ತಿಲ್ಲ. Zero value. Zero value.
ಇಲ್ಲ, ಹಂಗಾಗಲ್ಲ ಸರ್, ಅದು ತಪ್ಪು ತಿಳುವಳಿಕೆ. ಹಂಗಾಗಲ್ಲ. ಹೆಂಗಾಗತ್ತೆ ಅಂದ್ರೆ ನಿಮ್ಗೆ ಝೀರೋ ವ್ಯಾಲ್ಯೂ ಬರಲ್ಲ. ಪ್ರತಿ ವರ್ಷಕ್ಕೆ ಟ್ಯಾಕ್ಸ್ 3% ಜಾಸ್ತಿ ಆಗಿರುತ್ತೆ. ಝೀರೋ ವ್ಯಾಲ್ಯೂ ಯಾವತ್ತೂ ಆಗಲ್ಲ. ನೀವ್ ಹೆಂಗ್ ಕ್ಯಾಲ್ಕುಲೇಷನ್ ಮಾಡೋದು ಝೀರೋ ವ್ಯಾಲ್ಯೂ ಆಗಲ್ಲ. ಬಟ್ ನಿಮ್ ಟ್ಯಾಕ್ಸ್ ಅಲ್ಲಿ ಕನ್ಸೆಷನ್ ಸಿಗುತ್ತೆ ಅಷ್ಟೇ.
ಕನ್ಸೆಷನ್ ಮಾಡ್ಬೇಕಲ್ಲ ಅದು.
ಮಾಡ್ತಾ ಇಲ್ಲ, ಅದನ್ನು ಒತ್ತಾಯ ಮಾಡ್ಬೇಕು.
ಈಗ ನಾನು ಹೋದ ವರ್ಷ 5,500 ರೂಪಾಯಿ ಕಟ್ಟಿದ್ದೆ ನಂದು.
ಹೌದು.
250 ಸ್ಕ್ವೇರ್ ಫೀಟ್ ಇದೆ. 250 ಸ್ಕ್ವೇರ್ ಫೀಟ್ಗೆ 5,200 ಅಷ್ಟೇ ಕಟ್ಟಿದ್ದೆ. ಈಗ 14,800 ಮಾಡ್ಯಾರ. ಅದು ಎಲ್ಲಿಂದ ಕಟ್ಟು ನಾವು?
ಅದೇ ಏನಾಗಿದೆ, ಅದನ್ನೇ ನಾನು ಹೇಳ್ತಾ ಇರೋದು. ನಿಮ್ಗೆ 2024-25ಕ್ಕೆ ಸಬ್ ರಿಜಿಸ್ಟರ್ ವ್ಯಾಲ್ಯೂನು ಅಪ್ಲಿಕಬಲ್ ಮಾಡ್ತಾರೆ, 3% ಟ್ಯಾಕ್ಸ್.
ನೀ ಎಲ್ಲಿ ಕುಂದಿರ್ತಿ ಅಂತ. ಅತ್ತಿ, ನಾನು ನೀವು ಪಲಂಗ್ ಮ್ಯಾಗ ಕುಂತ್ರ ನಾ ಹಾಸಿಗೆ ಮೇಲೆ ಕುಂದಿರ್ತೀನಿ ಅಂತ ಹೇಳಿದ. ಅತ್ತಿ ಭಾಳ ಖುಷಿ ಆಯ್ತು, ಭಾಳ ಪ್ರೀತಿ ಮಾಡ್ತಾಳಲ್ಲ ಸೊಸಿ ಅಂತ. ಅತ್ತಿನೂ ಬೇಕಿರ್ಲಕ್ಕಿ, ಹಂಗಾದ್ರೆ ನಾನು ಹಾಸಿಗೆ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ ಅಂತ ಕೇಳಿದ್ಲು. ಸೊಸಿ ಅಂದ್ಲು, ಅತ್ತಿ ನೀನು ಹಾಸಿಗೆ ಮೇಲೆ ಕುಂತ್ರ ನಾನು ನೆಲದ ಮೇಲೆ ಕುಂದಿರ್ತೀನಿ ಅಂತ ಹೇಳಿದ್ಲು. ಭಾಳ ಸೊಸಿ ಅಕ್ಕಿಗೆ ಭಾಳ ಪ್ರೀತಿ ಬಂತು. ಅತ್ತಿನೂ ಅಷ್ಟೇ ಬೆರಕಿದ್ಲು, ಹಂಗಾದ್ರೆ ನಾ ನೆಲದ ಮೇಲೆ ಕುಂತ್ರ ನೀ ಎಲ್ಲಿ ಕುಂದಿರ್ತಿ? ಸೊಸಿ ಅಂದ್ಲು, ನೀವು ನೆಲದ ಮೇಲೆ ಕೂತ್ರ ಅತ್ತಿ ನಾನು ಒಂದು ಮೂರು ಮೊಳ ತೆಗ್ದು ತೋಡಿ, ಮೂರು ಮೊಳ ತೆಗ್ದು ತೋಡಿ ನಾನು ಅಲ್ಲಿ ಕುಂದಿರ್ತೀನಿ ಅಂತ ಹೇಳಿದ್ದು. ಅಂದ್ರೆ ಹೆಂಗಾಗೈತೆ ಪರಿಸ್ಥಿತಿ ಹುಬ್ಳಿ ಧಾರವಾಡದ ಅಂತಂದ್ರ, ಅವ್ರು ಹಾಕ್ತಾನೆ ಇರ್ತಾರೋ, ನಾವು ಹಾಕಿಸ್ಕೋತಾನೆ ಇರ್ತೀವಿ. ಅದಕ್ಕೆ ಸೊಸಿ ಪ್ರಾಬ್ಲಮ್ ಇಲ್ಲಿ ಬಂದೈತೆ. ನಮ್ಮ ತೆಗ್ದು ತೋಡಿ ಮುಚ್ಚಾರ ಅವ್ರ ಮ್ಯಾಗ ಅವ್ರು ಕೂತ್ಬಿಡು, ಆಮೇಲೆ ಲಾಸ್ಟಿಗೆ ಇದು ಹಂಗ ನಾವು ಇಲ್ಲಿ ಅವ್ರು ಹಾಕಿದ್ದ ಹಾಕಿಸೋದು ಕುಂತ್ರೆ ಇದಕ್ಕೆ ಏನು ಅಂತಂದ್ರೆ, ನನಗೆ ಕೇಳಿದ್ರೆ ಅಲ್ರಿ, ಇಲ್ಲಿ ಅವರು ಹೋದ್ರೂಪ್ಲೆ ಒಂದು ನೋಟಿಸ್ ಕೊಡ್ತಾರೆ, ಕಟ್ಟಿ ಬಿಡ್ತೀವಿ ನಾವು. ವೇರ್ is the demand ಅಂತ ಕೇಳಕತ್ತೀನಿ. There must be demand for ಯಾವುದಕ್ಕಿದ್ದರೂ ಕೂಡ ಒಂದು ಡಿಮಾಂಡ್ ಅಂತ ಇರ್ತದ. ಡಿಮಾಂಡ್ ಆದ್ಮೇಲೆ ಪೇಮೆಂಟ್ ಇರ್ತದ. ಎಲ್ಲಿ ಡಿಮಾಂಡ್ ಅದು? ಒಬ್ಬ ಕ್ಲಾರ್ಕ್ ಕೊಟ್ಟು ಒಂದು ನೋಟಿಸ್ ಕೊಡ್ತಾನೆ, ತುಂಬ ಬರ್ತೀವಿ. Is it a demand? There is no service of demand notice.
ಅದು ನನಗೆ ಅಷ್ಟು ಇದು ಮಾಡಿಲ್ಲ. ಬಟ್ ನಾನೇನಂತೀನಿ, there must be demand for everything. When there is a demand, there must be time for payment also. ಅದು ಇಲ್ಲ. ಹೀಗಾಗಿ ನನ್ನ ಕೇಳಿದ್ರೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಾಕ ದಯವಿಟ್ಟು ರಿಟ್ ಪಿಟಿಷನ್ ಹಾಕ್ತಿದ್ರೆ ನೋಡಿ. ಯಾಕಂದ್ರೆ ಹಿಂದಿನ ಡಿಮಾಂಡ್ ಇಲ್ಲ, ಏನಿಲ್ಲ. ಹಿಂದೆ 3 ವರ್ಷದ ಟ್ಯಾಕ್ಸ್ ನಾನು ಈಗ ಕೊಡ್ತೀನಿ ಅಂತಂದ್ರೆ ವೇರ್ is the demand? ಇದು ಇಂಪಾರ್ಟೆಂಟ್ ಕ್ವಶನ್ ಹೇಳ್ತಾ ಇದ್ದೇನೆ. ದಯವಿಟ್ಟು ಇದ್ರಲ್ಲಿ ನೋಡ್ಕೊಳ್ಳಿ. ಸ್ಟೇಟಸ್ ಕೋ ಮೇಂಟೈನ್ ಮಾಡಕ್ ಹೇಳ್ರಿ. ಈಗ ಸ್ಟೇಟಸ್ ಕೋ ಮೇಂಟೈನ್ ಆಗ್ಲಿಕ್ಕೆ ರಿಟ್ ಪಿಟಿಷನ್ ಹಾಕಿ ಒಂದು ಸ್ಟೇ ತಗೊಂಬರ್ರಿ. ಆಮೇಲೆ ಬಂದು ಗಿಂದ ಎಲ್ಲ ಮಾಡಿ ಏನ್ ಮಾಡಕ್ ಬರ್ತದೆ. Okay, thank you very much.